Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ನಾವು ನಮ್ಮ ಜ್ಞಾನೇಂದ್ರಿಯಗಳ ಮುಖಾಂತರ ಸತ್ಯವೇದದ ವಿಶೇಷ ಸಂಗತಿಗಳನ್ನು ತಿಳಿಯುತ್ತಿರುವಾಗ ಈ ದಿನದಲ್ಲೂ ಕೂಡ ನೋಡುವುದಾದರೆ ನಾವು ಚರ್ಮವೆಂಬ ಜ್ಞಾನೇಂದ್ರಿಯದ ಕುರಿತಾಗಿ ನೋಡುತ್ತಿದ್ದೆವು. ನೋಡಿ, ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಆದಿಕಾಂಡ ಪುಸ್ತಕದಲ್ಲಿ ಆದಾಮ ಹವ್ವಳು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಿ ದೇವರು ಅವರನ್ನು ಸಂಧಿಸಲು ಬರುವಾಗ ಅವರು ತಾವು ಬೆತ್ತಲೆಯಾಗಿದ್ದೇವೆಂಬುದಾಗಿ ತಿಳಿದುಕೊಂಡು ಆ ಗಿಡದ ಎಲೆಗಳನ್ನು ಒಲಿದು ಅವರು ದೇವರಿಗೆ ಮರೆಯಾಗಿ ಬಚ್ಚಿಟ್ಟುಕೊಂಡಿದ್ದರು. ಆದರೆ ದೇವರು ಅವರನ್ನು ಕರೆದು ಮಾತನಾಡಿಸಿ ಮಾತ್ರವಲ್ಲದೆ ಆತನು ಕೊನೆಯದಾಗಿ ನಾವು ನೋಡುತ್ತೇವೆ ಆದಿಕಾಂಡ ಪುಸ್ತಕ ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಆದಾಮನಿಗೂ ಅವನ ಹೆಂಡತಿಗೂ ಚರ್ಮದ ಅಂಗಿಗಳನ್ನು ಮಾಡಿ ತೊಡಿಸಿದನು ಎಂಬುದಾಗಿ. ನೋಡಿ, ದೇವರು ಅಲ್ಲಿ ಅವರ ಆ ಬೆತ್ತಲೆತನವನ್ನು ಅಥವಾ ಅವರ ಆ ಮರ್ಯಾದೆ ಹೋಗುವಂಥ ಸಂಗತಿಯನ್ನು ಮುಚ್ಚುವುದಕ್ಕಾಗಿ ಅಲ್ಲಿ ಒಂದು ಪ್ರಾಣಿಯನ್ನು ಕೊಂದು ಆತನು ಅವರಿಗೆ ಆ ಚರ್ಮದ ಅಂಗಿಯನ್ನು ತೊಡಿಸಿದನು ಎಂಬುದಾಗಿ. ನೋಡಿ, ಅಲ್ಲಿ ದೇವರು ತನ್ನ ಪ್ರೀತಿಯನ್ನು ಎಷ್ಟು ತುಂಬ ಸುಂದರವಾಗಿ ಆತನು ವ್ಯಕ್ತಪಡಿಸಿದನು. ಈಗಲೂ ಕೂಡ ನಾವು ನಮ್ಮ ಅನೇಕ ಪಾಪಗಳನ್ನು, ದೇವರಿಗೆ ವಿರುದ್ಧವಾದ ಅನೇಕ ಕೆಟ್ಟ ಕಾರ್ಯಗಳನ್ನು, ದ್ರೋಹಗಳನ್ನು ಮಾಡಿ ನಾವು ಕೂಡ ಆತನ ಸಮ್ಮುಖದಲ್ಲಿ ನಿಲ್ಲಲವರಾಗದೆ ಆತನಿಗೆ ಮರೆಯಾಗಿ ಅನೇಕ ವೇಳೆ ನಾವು ಆತನ ಆತನಿಗೆ ಕಣ್ಣಿಗೆ ಬೀಳದ ರೀತಿಯಲ್ಲಿ ನಾವು ಬಚ್ಚಿಟ್ಟುಕೊಳ್ಳುತ್ತೇವೆ. ಆದರೆ ದೇವರು ನಮಗೆ ಆ ಕ್ರಿಸ್ತನ ಪ್ರೀತಿ ಎಂಬ, ಕ್ರಿಸ್ತನ ತ್ಯಾಗವೆಂಬ, ಕ್ರಿಸ್ತನ ಆ ಶಿಲುಬೆ ಮೇ ಶಿಲುಬೆ ಎಂಬ ಆ ಆ ಪ್ರೀತಿಯನ್ನು ನಮ್ಮ ಮೇಲೆ ವ್ಯಕ್ತಪಡಿಸಿ ಆತನು ನಮ್ಮ ಆ ಮರ್ಯಾದೆಯನ್ನು ಮುಚ್ಚುವುದಕ್ಕಾಗಿ ಆತನು ಕಾಯುತ್ತಿದ್ದಾನೆ. ನಾವು ಆ ಮಹಿಮೆ ಎಂಬ ವಸ್ತ್ರವನ್ನು ಹೊದ್ದುಕೊಳ್ಳುವುದಕ್ಕೆ ಸಿದ್ಧರಾಗೋಣ. ಅದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. ನಮ್ಮನ್ನು ಇನ್ನೂ ದೇವರ ಸಮೀಪಕ್ಕೆ ಕರೆತರುವ ಎಲ್ಲ ಅಡೆತಡೆಗಳನ್ನು ಯೇಸುವಿನ ರಕ್ತದಲ್ಲಿ ತೊಳೆದು ಶುದ್ಧೀಕರಿಸಿಕೊಂಡು ನಾವು ಪರಿಶುದ್ಧವುಳ್ಳವರಾಗಿ ಆತನ ಸನ್ನಿಧಾನದಲ್ಲಿ ಬಂದು ಆತನ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice.